ಸರ್, ಸತ್ತೋಗಿರೋ ವ್ಯಕ್ತಿ ನಮ್ಮ ದೊಡ್ಡಪ್ಪನ ಮಗಳ ಮಗ, ಅಂದರೆ ನಮಗೆ ಅಕ್ಕನ ಮಗ ಆಗಬೇಕು. ಅವನು 2 ದಿನದಿಂದ ಸ್ವಲ್ಪ ಮನ ಬೇಜಾರಾಗಿ ಓಡಾಡ್ತಾ ಇದ್ದ. ನಿನ್ನೆ ರಾತ್ರಿ ಊಟ ಮುಗಿಸ್ಕೊಂಡು ಯಾವುದೋ ಫೋನ್ ಬಂತು ಅಂತ ಆಚೆ ಬರ್ತಾನೆ. ರಾತ್ರಿ ಎಲ್ಲ ಮನೆಗೆ ಹೋಗೋದಿಲ್ಲ. ಬೆಳಗ್ಗೆ 6 ಗಂಟೆಗೆ ಪೊಲೀಸರಿಂದ ಅವನು ತನ್ನ ನೇಣು ಸ್ಥಿತಿಯಲ್ಲಿ ತೀರ್ಕೊಂಡಿದ್ದಾನೆ ಅಂತ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದಾಗ ನಾವು ಶಾಕ್ ಆಗಿ ಏನಾಯಿತು ಅಂತೆಲ್ಲ ಓಡಿ ಬಂದಾಗ ಫ್ರೆಂಡ್ಸ್ ಮೊಬೈಲಲ್ಲಿ ಅವನು ಫೇಸ್ಬುಕ್ಕಲ್ಲಿ ಅವನ ಸಾವಿನ ಶಂಕೆ, ಸಾವಿನ ಸಾರಾಂಶವನ್ನು ಫೇಸ್ಬುಕ್ಕಲ್ಲಿ ಹಾಕ್ಬಿಟ್ಟಿರ್ತಾನೆ. ಇದಕ್ಕೆ ಮೂಲ ಕಾರಣ, ಒಂದೆರಡು ದಿನ ಮುಂಚೆ ನಮ್ಮ ಆನೇಕಲ್ನ ಕೌನ್ಸಿಲರ್ ಆದಂಥ ಶ್ರೀನಿವಾಸ ಬಾಬು ಅವರ ಕುಟುಂಬ ನೇರ ಹೊಣೆ ಆಗಿರ್ತದೆ ಅಂತ ಹೇಳಿದ್ದಾನೆ. ಅದರಲ್ಲಿ ಅವ್ರ ಕುಟುಂಬದಲ್ಲಿ ಸಂಬಂಧಪಟ್ಟಂಗೆ ಒಂದು ಹೆಣ್ಣಿಗೆ ಏನೋ ಇವನು ಫ್ರೆಂಡ್ಶಿಪ್ ಮುಖಾಂತರ ದುಡ್ಡಿನ ವ್ಯವಹಾರ ಮಾಡಿ, ಆ ದುಡ್ಡಿನ ವ್ಯವಹಾರಕ್ಕೆ ಸೆಟ್ಲ್ಮೆಂಟ್ ಅಂತ ನಾಯನಹಳ್ಳಿ ಮುನಿರಾಜ್ ಗೌಡ್ರ ಮನೆಗಂತ ಹೋಗಿ ಅಲ್ಲಿ ಸೆಟ್ಲ್ಮೆಂಟಿಗೆ ಅಂತ ಇವನ್ನ ಕರೆದು ಅಲ್ಲೊಂದು ಅವ್ರ ಕುಟುಂಬ, ಶ್ರೀನಿವಾಸ ಬಾಬು ಅವ್ರ ಕುಟುಂಬ ಹಾಗೆ ನಾಯನ ಸಹಚರರೊಂದಿಗೆ ಇವನ ಮೇಲೆ ಹಲ್ಲೆನ ಮಾಡಿ ಇವನಿಗೆ ವಿಡಿಯೋನ ಮಾಡಿಸಿ, ಆ ಹೆಣ್ಣಿಗೆ ಏನಾದರೂ ತೊಂದರೆ ಆದರೆ ನೀನೇ ಕಾರಣ ಆಯ್ತೀಯಾ ಅಂತ ಇವನಿಗೆ ಬೆದರಿಸಿ, ನಿನ್ನ ಮುಂದೆ ಗಾಂಜಾ ಕೇಸಲ್ಲಿ ಫಿಟ್ ಮಾಡಿಸ್ತೀವಿ ಹಾಗೆ ಹೀಗೆ ಅಂತ ಬೆದರಿಸಿ ಇವನಿಗೆ ತುಂಬ ಹಲ್ಲೆ ಮಾಡಿರ್ತಾರೆ ಅಂತ ಅವನು ವಿಡಿಯೋದಲ್ಲಿ ಹೇಳಿದ್ದಾನೆ. ಹಾಗೆ ಅವನು ಇದಕ್ಕೆಲ್ಲ ಭಯ ಬಂದು ಸಮಾಜದಲ್ಲಿ ನನಗೆ ಹೆಸರು ಹೋಗುತ್ತೆ, ಈ ಅವ್ರ ಹುಡುಗಿ ಏನಾದರೆ ನನ್ನ ವಿಡಿಯೋ ನನ್ನ ಮೇಲೆ ಬರುತ್ತೆ, ಹಂಗೆ ಹಿಂಗೆ ಅಂತ ಭಯ ಬಿದ್ದು, ಸಮಾಜಕ್ಕೆ ಭಯ ಬಿದ್ದು, ಗೌರವಕ್ಕೆ ಭಯ ಬಿದ್ದು ಮನನೊಂದು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ ಅಂತ ವಿಡಿಯೋದಲ್ಲಿ ಹಾಕಿದ್ದಾನೆ. ಇದು ಸತ್ಯಾಸತ್ಯತೆ ಏನು ಅಂತ ಗೊತ್ತಿಲ್ಲ. ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಮತ್ತು ಮತ್ತೊಬ್ಬರು 4 ಜನ ಹೆಸರು ಹೇಳಿದ್ದಾನೆ. ಯಾರು ಕಿರಣ್ ಗೌಡ ಸಮಂದೂರು, ಮತ್ತು ಭಾಸ್ಕರ್ ಅಂತ, ಮತ್ತು ಸರವಣ ಅಂತ, ಮತ್ತು ಯಾರೋ 4 ಜನ, ಹರೀಶ್, ಗೋಕುಲ್ ಫ್ಯಾಷನ್ ಹರೀಶ್ ಅಂತ 4 ಜನ ಹೆಸರು ಹೇಳಿದ್ದಾನೆ. ಈ ಸತ್ಯಾಸತ್ಯತೆ ಏನು ಅಂತ ಪ್ರಕರಣ ದಾಖಲಿಸಿ ಏನು ಎತ್ತ ಏನು ನಡೆದಿದೆ ಅಂತ ಗೊತ್ತಾದ್ಮೇಲೆ ಗೊತ್ತಾಗುತ್ತೆ.
ಸರ್, ಈಗ ಶ್ವೇತಾ ಅವ್ರಿಗೆ ದುಡ್ಡು ಕೊಟ್ಟಿದ್ದು ಓಕೆ, ಮತ್ತೆ ಒಡಿಸೋದಂಥದ್ದು ಏನಿತ್ತು ಅಂತ?
ಅದು ಏನು ಒಳಗೆ ಏನು ನಡೆದಿದೆ ಅಂತ ಗೊತ್ತಿಲ್ಲ ಸರ್. ಅವ್ರು ದುಡ್ಡು ಕೊಡ್ತೀನಿ ಬಾ ಅಂತ ಕರೆದಿರೋದಂತೆ ಇವನ್ನ. ಇವನು ವಿಡಿಯೋದಲ್ಲಿ ಏನು ಹೇಳಿದಾನೆ ಅದು ಮಾತ್ರ ಗೊತ್ತಿರೋದು ನಮಗೆ. ಅದು ಅವರಿಬ್ರಿಗೆ ಹೆಂಗೆ ಫ್ರೆಂಡ್ಶಿಪ್ ಆಯಿತು, ಇವನೇನು ದುಡ್ಡು ಹಾಕ್ದ, ಏನು ದುಡ್ಡು ಬಂತು, ಮತ್ತು ಅವ್ರು ಕರೆಸಿ ದುಡ್ಡು ವಿಚಾರಕ್ಕಾಗಿದ್ರೆ ಹೊಡಿತಾ ಇರಲಿಲ್ಲ. ನಾವೊಂದು ಹೇಳೋದಷ್ಟೇ, ಏನಾದ್ರು ಇದ್ದಿದ್ರೆ ಅವ್ರ ಮನೆಯಲ್ಲೇ ಬಂದು ಅವ್ರ ಅಮ್ಮ ಮುಂದೆನೇ ಅವನ್ನ ಕರ್ಕೊಂಬಂದು ನಿಮ್ಮ ಮಗ ಹಿಂಗೆ ಮಾಡಿದ್ದಾನೆ, ಹಿಂಗಾಗಿದೆ ಅಂತ ಹೇಳ್ಬೋದಾಯಿತು. ಇವರು ಏಕಾಏಕಿ ಈ ಥರ ಹಲ್ಲೆ ಮಾಡಿದ ತಪ್ಪು. ಅವನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ನನ್ನ ಸಾವಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ. ಅದ್ರ ಪರವಾಗಿ ಅವ್ರ ಕುಟುಂಬ.
ಈಗ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದೀರಾ ನೀವು?
ದೂರು ಕೊಡ್ತಾ ಇದ್ದೀವಿ. ಮತ್ತು ಅದ್ರ ಅವನ ವಿನಂತಿ ಮೇರೆಗೆ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಈ ಥರ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಕೇಳ್ಕೊಂಡಿದ್ದಾನೆ. ಅದರ ಪ್ರಕಾರವಾಗಿ ಕುಟುಂಬ ಅವನಿಗೆ ಹೋರಾಡ್ತಾ ಇದೆ. ಸತ್ಯಕ್ಕೆ ಜಯ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ.
ಈಗ ಇಷ್ಟು ಎಲ್ಲ ಪ್ರಕರಣಗಳನ್ನು ಗಮನಿಸೋದಾದ್ರೆ ಇರೋರ್ ಕಡೆನೇ ನ್ಯಾಯ ಸಿಕ್ಕಿದೆ, ಇಲ್ಲದೆ ಇರೋರ್ ಕಡೆ ನ್ಯಾಯ ಸಿಕ್ಕಿಲ್ಲ. ಈ ವಿಚಾರದಲ್ಲಿ ಆತ ಹೇಳಿರುವಂಥ ಹೆಸರುಗಳು ಯಾರು ಕೂಡ ಸಣ್ಣ ಪುಟ್ಟ ಜನ ಅಲ್ಲ, ಬಹಳ ಪ್ರಭಾವ ಇರುವಂಥ ಜನ. ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಪ್ರಭಾವಿಗಳಿದ್ದಾರೆ ಸರ್. ಯಾರೇ ಪ್ರಭಾವಿಗಳಾಗಲಿ ನಾವು ಏನು ಕೈ ಕಟ್ಕೊಂಡು ಕೂತಿಲ್ಲ ಸರ್. ನಾವು ಸಮಾಜದಲ್ಲಿ ಒಳ್ಳೆಯ ಗೌರವ ಇಟ್ಕೊಂಡಿರೋ ವ್ಯಕ್ತಿಗಳೇ. ನಮಗೂ ಎಲ್ಲ ರೀತಿ ಬಲ ಇದೆ. ಅವ್ರು ಎಷ್ಟೇ ದೊಡ್ಡವರಾದರೂ ನಾವು ಅವ್ರಿಗೆ ಅಪ್ಪಂಗೆ ಅಂತ ಅಪ್ಪ, ಅಪ್ಪಗಿಂತ ತಾತ ಅನ್ನೋರು ಇರ್ತಾರೆ.
ಅಲ್ಲ, ಎಲ್ಲೋ ಒಂದು ಕಡೆಗೆ BJP
ಅಲ್ಲ, ನನಗೆ ಬೇರೆಯವ್ರಿಗೆ ಸಿಕ್ಕಿದೆ ಸಿಕ್ಕಿಲ್ಲ ಅಂತ ಗೊತ್ತಿಲ್ಲ, ನಾವಂತೂ ಕೈ ಕಟ್ಕೊಂಡು ಕೂರಲ್ಲ, ಕೊನೆವರೆಗೂ ಓಡಾಡ್ತೀವಿ.
BJP.
ಅವರು ಯಾವುದೇ ಅಧಿಕಾರದಲ್ಲಿರಲಿ, ಯಾವುದೇ ಲೆವೆಲಲ್ಲಿ ಇರಲಿ, ಸತ್ಯಕ್ಕೆ ಜಯ ದೊರಕಿಸ್ಕೊಡ್ತೀವಿ
ರಾಷ್ಟ್ರೀಯ ಪಕ್ಷದ ಪ್ರಭಾವಿ ನಾಯಕರ ಪರಮ ಎಡ ಬಲ ಶಿಷ್ಯರು ಇವರು.
ಸರ್. ಯಾವುದೇ ಪಕ್ಷ ಆಗಲಿ ಸರ್, ಯಾವುದೇ ಪಕ್ಷ ಆಗಲಿ ಸರ್, ಯಾವುದೇ ಒಂದು ಪೊಸಿಷನ್ ಇರಲಿ ಸರ್, ಅವರು ನ್ಯಾಯಕ್ಕೆ ತಲೆ ಬಾಗಲೇಬೇಕು, ನ್ಯಾಯಕ್ಕೆ ಜಯ ಸಿಕ್ಕಲೇಬೇಕು ಅಂದವರೆಗೂ ನಾವು ಓಡಾಡ್ತೀವಿ ಸರ್, ಖಂಡಿತ sir.
Okay, thank you.
Hi friends, ನನ್ನ ಜೀವನದಲ್ಲಿ ನೊಂದಿ, ಜೀವನದಲ್ಲಿ ಸಿಕ್ಕಾಪಟ್ಟೆ ನೊಂದಿದ್ದೀನಿ. ಒಂದು ವಾರದಿಂದ ಅಂತೂ ಸೀರಿಯಸ್ ಆಗಿ ತುಂಬ ನೊಂದಿದ್ದೀನಿ. ಸಹಾಯ ಮಾಡೋದು ತಪ್ಪೆ, ಬಟ್ ನನಗೂ ತುಂಬ ಜನ ಸಹಾಯ ಮಾಡಿದ್ದಾರೆ. ಬಟ್ ಸಹಾಯ ಮಾಡಿದ್ದಾರೆ, ಸಾಲ ಕೊಟ್ಟಿದ್ದಾರೆ, ಕೆಲವ್ರು ಕೊಟ್ಟಿದ್ದೀನಿ, ಕೆಲವ್ರು ಕೊಡೋಕ್ಕಾಗಿಲ್ಲ. ಯಾವತ್ತೂ ನಾನು ಯಾರಿಗೂ ನಾನು ಈ ಥರ ಧಮಕಿ ಹಾಕಿ ಆವಾಜ್ ಹಾಕಿ ಈ ಥರ ಮಾಡಿಲ್ಲ. ಬಟ್ ಕಾರಣ ತಿಳಿಸ್ತೀನಿ ನಾನು ಯಾಕೆ ಸಾಯ್ತಾ ಇದ್ದೀನಿ ಅಂತ. ನನ್ನ ಸಾವಿಗೆ ಒಂದು ನಾಲ್ಕು ಜನ ಕಾರಣ ಇದ್ದಾರೆ. ಒಂದು ಸಂಬಂಧವ್ರು ಕಿರಣ್ ಅಂತ, ಇನ್ನೊಬ್ಬ ಗೋಕುಲ್ ಫ್ಯಾಷನ್ ಹರೀಶ್ ಅಂತ, ಇನ್ನೊಬ್ಬ ಬಂದು ಭಾಸ್ಕರ್ ನಾರಾಯಣಪ್ಪ ಅಂತ, ಇನ್ನೊಬ್ಬ ಬಂದು ದೊಡ್ಡಗಡೆ ಮಧುಗೌಡ ಅಂತ. ಈ ನಾಲ್ಕು ಜನ, ಈ ನಾಲ್ಕು ಜನದ ಹಿಂದ್ಗಡೆ ಮೇಯ್ನ್ ಬಂದು ಕಿರಣ್ ಗೌಡ, ಇವನು ವರ್ಣಕಾರಿದೆ ಸಮಂದೂರಲ್ಲಿ, ಇವನೇ ಮೇಯ್ನ್ ರೀಸನ್ ಸ್ಟಾರ್ಟ್ ಆಗಿದ್ದೆ ಇವನಿಂದ. ಆಮೇಲೆ ಇನ್ನೊಬ್ಬ ಸರವನ್ನು, ನೆನಪಿಕೊಳ್ಳಿ, ಕಿರಣ್ ಗೌಡ, ಸರವಣ್ಣು, ಇದು ಭಾಸ್ಕರ್ ನಾರಾಯಣಪ್ಪ, ಈ ಪೊಲೀಸ್ ಕ್ವಾರ್ಟರ್ಸ್ ಎದುರುಗಡೆ ಇದೆ ಭಾಸ್ಕರ್ ಟೈಲ್ಸ್ ಅಂಗಡಿ ಭಾಸ್ಕರ್ ನಾರಾಯಣಪ್ಪ, ಆಮೇಲೆ ದೊಡ್ಡಗಡೆ ಮಧುಗೌಡ. ಬಟ್ ಇದರಲ್ಲಿ ಎಲ್ಲಕ್ಕಿಂತ ಮೇಯ್ನು ಇವರು ಯಾರನ್ನ ಬಿಟ್ರು ಇವನು ಕಿರಣ್ ಗೌಡ ಅನ್ನೋನು ಮಾತ್ರ ಬಿಡಬೇಡಿ ದಯವಿಟ್ಟು. ಪೊಲೀಸವ್ರಿಗೆ ಹೇಳ್ತೀನಿ, ಇವನು ಎಂಥ ಫ್ರಾಡ್ ಕೆಲಸ ಮಾಡಿದ್ದೀನಿ ಅಂದರೆ ಎಂಥ ಹೆಣ್ಮಕ್ಳನ್ನೂ ಬಿಡಲ್ಲ. ಇವೊಂದು ಕಾಲ್ ಲಿಸ್ಟ್ ಚೆಕ್ ಮಾಡಿಸಿ, ಯಾವುದೇ ನಂಬರ್ 12 ಗಂಟೆ, 1 ಗಂಟೆ, 2 ಗಂಟೆಲ್ಲ ಎಲ್ಲ ಎಂತೆಂಥ ಕೆಲಸ ಕೊಡ್ತಾನೆ. ಇದು ಈಗ ಇವನು ಮಾಡಿರೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ. ದಯವಿಟ್ಟು ನೀವು ಫೋನ್ ನಂಬರ್ ಚೆಕ್ ಮಾಡಿ, ನಂದು ಚೆಕ್ ಮಾಡಿಸಿ. ನಂದೇನಾದ್ರು ತಪ್ಪಿದ್ರೆ ಈ ಕೇಸ್ನ ಇಲ್ಲೇ ಕ್ಲೋಸ್ ಮಾಡೋಕ್ಕೆ. ನನ್ನ ಈ ಕಿರಣ್ ಗೌಡನ ಕಾಲ್ ಲಿಸ್ಟು, ಇವನ ಇನ್ಸ್ಟಾಗ್ರಾಮ್ ಅಕೌಂಟು ಮತ್ತು ಇವನು ಕಾಲ್ ಡೀಟೇಲ್ಸು ಎಲ್ಲ ಎತ್ಸಿ. ಆಮೇಲೆ ನಂಬರ್ಸು ಹೇಳ್ತೀನಿ ನಾನು. ನಂಬರ್ಸ್ ನಿಮಗೆ ಗೊತ್ತಾಗುತ್ತೆ ಅವ್ನು ಚೆಕ್ ಮಾಡಿದ್ರೆ. ಆಮೇಲೆ ಅವನೇ ಒಂದು ಸಿಮ್ ತಗೊಟ್ಟಿದ್ದಾನೆ, ಬೇರೆ ನಂಬರು ಒಂದು ಚಿಕ್ಕ ಫೋನ್ಗೆ. ಅವ್ನು ಮಾಡೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ.
ಪ್ರವೀಣ್ ಕುಮಾರ್ ಅಂತ ಹುಡುಗ, 35 ವರ್ಷ. ಈಗ ಬೆಳಗ್ಗೆ ಮಾಹಿತಿ ಬಂದಿದೆ, ನಮ್ಮವರು ತಕ್ಷಣ ಸ್ಥಳಕ್ಕೆ ಹೋಗಿ ಒಂದು ಈಗ ಪ್ರಕರಣ ದಾಖಲಾಗಿದೆ 306. ಈಗಾಗಲೇ ಏನೇನು ಘಟನೆ ಆಗಿದೆ ಅಂತೇಳಿ ಆತನೇ ಸ್ವಯಂ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಹೇಳಿದ್ದಾನೆ. ಆ ಪ್ರಕಾರ ಪ್ರಕರಣ ದಾಖಲಾಗಿದೆ, ಈಗ ತನಿಖೆಯಲ್ಲಿದೆ. ಭಾಳಷ್ಟು ಹಲವು ಜನರ ಮೇಲೆ ದೂರು ಕೊಟ್ಟಿದ್ದಾರೆ, ಇಂತಿಂಥವ್ರು ತೊಂದರೆ ಕೊಟ್ಟಿದ್ದಾರೆ. ಕಿರಣ್, ಪ್ರವೀಣ್, ಅಂಬಾಗ್ಯ, ಸುಮಾರು ಒಂದು 7-8 ಜನರ ಹೆಸರು ಬರೆದಿದ್ದಾರೆ.
ತನಿಖೆ ಮಾಡ್ತಿದ್ವಿ, ಆ ಪ್ರಕಾರ ಕ್ರಮ ತಗೋತೀವಿ.
ಸರ್, ಅಂದರೆ ಈಗ ಬೆಳಗ್ಗೆ ಆಗಿರೋದು ಘಟನೆ, ಇಷ್ಟೊತ್ತಾದರೂ ಕೂಡ ಇನ್ನೂ FIR ಆಗಿಲ್ಲ ಠಾಣೆಯಲ್ಲಿ, ಯಾಕೆ ತಡ ಆಗ್ತಿರೋದು?
FIR ಆಗಿದೆ, ಈಗಾಗಲೇ FIR ಆಗಿದೆ. ಅವರ ತಾಯಿ ಮತ್ತು ತಂಗಿ ಅವರು ನಾವು ಹೇಳಿದ ಪ್ರಕಾರ ಪ್ರಕರಣ ದಾಖಲು ಮಾಡಬೇಕು ಅನ್ನೋದಿದೆ, ಹಾಗಾಗಿ ಇದು ಮಾಡಿದ್ವಿ. ಯಾವುದೇ ವಿಳಂಬ ಆಗಿಲ್ಲ. ಮಾಡ್ಕೊಂಡು
ಸರ್, ಅಂದರೆ ಈಗ ಸಾಮಾನ್ಯವಾಗಿ ಬೇರೆ ಬೇರೆ ರೀತಿಯ BJP ಮುಖಂಡರದ್ದಾಗಿರ್ಬೋದು, ಆಗಿರೋದ್ರಿಂದ ಬೇರೆ ಬೇರೆ ರೀತಿಯ ಪ್ರೆಷರ್ಸ್ ಇದ್ದಾವೆ ಅದೇನೋ.
ಯಾವುದೇ ಪ್ರೆಷರ್ ಇಲ್ಲ, ಕಾನೂನು ಪ್ರಕಾರ ಕ್ರಮ ತಗೋತೀವಿ.
ಹ್ಞೂ. ಸರಿ.
ಅಲ್ಲ, ಈ ಒಂದು ಪ್ರಕರಣ ಯಾವ ಮಟ್ಟಕ್ಕೆ ಬಂದಿದೆ ಸರ್? ಯಾವ ಹಂತದಲ್ಲಿದೆ ಅಂತ ಯಾರನ್ನ ಒಂದು ಅರೆಸ್ಟ್ ಮಾಡುವಂಥ ಕೆಲಸ ಆಗಿದೆಯಾ ಅಥವಾ ಅವ್ರನ್ನ ಒಂದು
ಈಗಾಗಲೇ ಟೀಮ್ ಕಳಿಸಿದ್ದೀವಿ ತನಿಖೆ ಮಾಡೋಕ್ಕೆ. ಈಗಾಗಲೇ ಒಂದಿಬ್ಬರನ್ನ ಮಾಹಿತಿ ಸಿಕ್ಕಿದೆ, ಅವರು ಶೀಘ್ರದಲ್ಲೇ ಬಂಧಿಸ್ತೀವಿ. ಆ ತಂಡ ಏನಿದೆ, ಮತ್ತೊಬ್ಬರು ಇನ್ಸ್ಪೆಕ್ಟರ್ಸ್ ಎಲ್ಲ ಹಾಕಿ ತಂಡ ಮಾಡಿದ್ವಿ, ಎಲ್ಲರನ್ನೂ ದಸ್ತಗಿರಿ ಮಾಡ್ತೀವಿ.
ಅಲ್ಲ, ಮೇಲ್ನೋಟಕ್ಕೆ ಇದು ಹಣದ ವಿಚಾರ ಆಗಿದ್ರು ಕೂಡ ಒಂದು ಎಲ್ಲೋ ಒಂದು ಕಡೆ ಒಂದು ಮಹಿಳೆ ಒಂದು ಎಂಟ್ರಿ ಆಗ್ತಾಳೆ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಹೇಳೋದು?
ಈಗ ಹೇಳ್ತಿದ್ದಾರೆ ಅದು ಹಣದ ವಿಚಾರ ಮತ್ತು ಮಹಿಳೆ ವಿಚಾರ ಅಂತೇಳಿ. ಎಲ್ಲ ತನಿಖಾ ಕಾಲದಲ್ಲಿ ಎಲ್ಲ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈಗ ತಾಯಿ ಮತ್ತು ತಂಗಿಯವರು ಸಾಕಷ್ಟು ಅಂಶಗಳು ಹೇಳಿದ್ದಾರೆ ಮತ್ತು ಊರವರು ಸಾಕಷ್ಟು ವಿಷಯಗಳು ಗೊತ್ತಿರೋರೆಲ್ಲ ಹೇಳಿದ್ದಾರೆ. ಅದೇನು ಅವರು ಡೆತ್ ನೋಟಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರ ಮೊಬೈಲ್ ಮುಖಾಂತರ ಹೇಳಿದ್ದಾರೆ, ಅವರೆಲ್ಲರ ಮೇಲೆ ಕ್ರಮ ಆಗ್ತದೆ.
ಎಷ್ಟು ದಿನದಲ್ಲಿ ಬಂಧನ ಸಾಧ್ಯತೆ ಇದೆ ಸರ್? ಅಂದರೆ
24 ಗಂಟೆ ಒಳಗೆ ಬಂಧನ ಮಾಡ್ತೀವಿ.
ಎಷ್ಟೇ ಪ್ರಭಾವಿಗಳಾದ್ರು ಬಂಧನ ಮಾಡ್ತೀರಾ ಸರ್?
ಪ್ರಭಾವಿಗಳಿಗೂ ನಮಗೂ ಸಂಬಂಧ ಇಲ್ಲ, ನಾವು ಕಾನೂನು ಪ್ರಕಾರ ಕ್ರಮ ತಗೋತೀವಿ.
ಅಂದ್ರೆ ಯಾರು ದುಡ್ಡು ಕೊಟ್ಟಿದ್ರು ಅವ್ರ ಕಡೆಯವರು ಇವರೆಲ್ಲ.
ಹೌದು.
ಹ್ಮ್ ಹ್ಮ್.
ಇವ್ರು
ಶ್ವೇತಾ ಗೌಡ ಅನ್ನೋರು ಯಾವರು?
ಆನೇಕಲ್.
ಈಗ ಅವರು ಕೇಳ್ಕೊಂಡಿದ್ದಾರೆ, ನನಗೆ ಇದೊಂದು ಹಲ್ಲೆ ಮಾಡಿದ್ದಾರೆ, ಮೈಯೆಲ್ಲ ಒಂದು ಗಾಯಗಳಾಗಿದೆ ಅಂತೇಳಿ. ಅದೆಲ್ಲ ನಿಮ್ಗೆ ತೋರಿಸಿದ್ರ? ಅದೆಲ್ಲ ಹೇಳ್ಕೊಂಡಿದ್ರು?
ತೋರ್ಸಿದ್ರು ನನ್ಗೂ, ನಮ್ಮಮ್ಮಗೂ ತೋರ್ಸಿದ್ರು.
ಏನ್ರಲ್ಲಿ ಹೊಡೆದಿದ್ರಂತೆ?
ಅವರು ಫುಲ್ಲು ಕೈಯಲ್ಲಿ ಎಲ್ಲ ಹೊಡೆದಿದ್ದಾರೆ,
ಹಾ.
ಕೈಯಲ್ಲಿ, ಇದ್ರಲ್ಲಿ, ಕೋಲಲ್ಲಿ ಎಲ್ಲ ಹೊಡೆದಿದ್ದಾರೆ.
ಕೋಲಲ್ಲಿ.
ಓಕೆ.
ಅದು ಅದಕ್ಕೆ ನಾವು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ವಿ.
ಅಲ್ಲ, ಬೇರೆ ಏನಾದ್ರು ಹುಡುಗಿ ವಿಚಾರ ಏನಾದ್ರು ಇದೆಯಾ? ಅವ್ನ್ ಕಿರಣ್ ಮತ್ತೆ ಏನಾದ್ರು ಪ್ರವೀಣ್ ಮಧ್ಯೆ ಏನಾದ್ರು ಹುಡುಗಿ ವಿಚಾರವಾಗಿ ಏನಾದ್ರು ಜಗಳ ಆಗಿತ್ತಾ?
ನಾನು ಅದನ್ನೇ ಹೇಳ್ತಾ ಇಲ್ವಾ, ಅಮೌಂಟ್ ಅವ್ರು ಕೊಟ್ಟಿರೋದಕ್ಕೆ ಕೇಳಿರೋದಕ್ಕೆ.
ಹ್ಮ್ ಹ್ಮ್
ಇವ್ರು ಕಿರಣ್ ಅನ್ನೋರು ಯಾರು ಅಂತ ನಂಗೆ ಗೊತ್ತಿಲ್ಲ. ಈ ಮಿಡ್ಲಲ್ಲಿ ಬರ್ತಾರೆ ಕಿರಣ್ ಅಂತ ಯಾರು ಅಂತ ಗೊತ್ತಿಲ್ಲ ನಂಗೆ.
ಹ್ಮ್.
ನನ್ಗೆ ಗೊತ್ತಿರೋ ವಿಚಾರ, ಯಾಕಂದ್ರೆ ನಾನು ಮಾತಾಡಿದ್ದೀನಿ ಆ ಹುಡುಗಿ ಜೊತೆ, ಬೇರೆ ತರ ಯಾವ ತರ ಇದಿಲ್ಲ.
ಹಾ ಹಾ
ಅಮೌಂಟ್ ಕೊಟ್ಟಿರೋದಕ್ಕೆ ಕೇಳಿರೋದಕ್ಕೆ ಅವ್ರು ಬೆದರಿಕೆ ಆಗ್ತಾ ಇದಾರೆ, ನಾನು ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ.
ಹಾ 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 ಹಾ.
ನಾನು ಈಗ ಕೊಟ್ಟಿದ್ದೀನಿ, ಅದ್ಯಾವ್ದೋ ಜ್ಯುವೆಲ್ಸ್ ಅಂಗಡಿ ಬೇಕಾದ್ರೆ CC camera ತರಿಸಿ ನೋಡಿ ಅಂತ ಹೇಳ್ತಿದ್ರು.
ಅಲ್ಲ, ಬೇರೆ ರೀತಿ ಯಾವುದೇ ರೀತಿಯಾದಂತಹ ಹುಡುಗಿ ವಿಚಾರವಾಗಿ ಕಿರಣ್ ಮಧ್ಯೆ ಆಗ್ಲಿ ಪ್ರವೀಣ್ ಮಧ್ಯೆ ಆಗ್ಲಿ ಗಲಾಟೆ ಇರ್ಲಿಲ್ಲ.
ಅದು ನನ್ಗೆ ಗೊತ್ತಿಲ್ಲ.
ಬರೀ ದುಡ್ಡಿನ ವಿಚಾರವಾಗಿ ಅಷ್ಟೇನೆ ಇದು ನಡೆ.
ನನ್ಗೆ ದುಡ್ಡು ವಿಚಾರ ನನಗ್ ಮಾತ್ರ ಮನೇಲಿ ಗೊತ್ತಾಗಿದ್ದು.
ದುಡ್ಡು ಅಂತ ಆ ಶ್ವೇತಾ ಅನ್ನೋ ಹುಡುಗಿ ಹೇಳ್ತು, ದುಡ್ಡು ಕೊಡ್ಬೇಕಮ್ಮ ನಿಮ್ಮ ಅಣ್ಣನ್ಗೆ ಅಂತ.
ಓಕೆ, ಇದು ರಾಜಿ ಮಾಡೋದಕ್ಕೆ ಕರೆದುಬಿಟ್ಟು ಮಾತುಕತೆ ಮಾಡ್ಲಿಕ್ಕೆ ಬಂದು ಕರೆದುಬಿಟ್ಟು ಏಕಾಏಕಿ ಹೊಡಿತಾರೆ ಅನ್ನೋದಕ್ಕೆ ಕಾರಣ ಏನು? ಈಗ ದುಡ್ಡಿನ ವಿಚಾರ ಅಂತಂದ್ರೆ ದುಡ್ಡು ತಗೊಂಡಿದ್ದಾರೆ ವಾಪಸ್ ಕೊಡ್ಬೇಕು ಅಥವಾ ಏನೋ ಅದು ಮಾತುಕತೆ ಆಗ್ಬೇಕು. ಏಕಾಏಕಿ ಹೊಡಿತಾರೆ ಅಂತಂದ್ರೆ ಏನ್ ಉದ್ದೇಶ ಇದೆ ಅಂತ ಹೇಳಿ.
ಇವ್ರ ಫ್ರೆಂಡ್ ಈಗ ನಮ್ಗೇನಾದ್ರೂನು ನ್ಯಾಯ ಕೊಡ್ಸ್ಬೇಕು ಅಂತ ಹೇಳಿದ್ರೆ ಅವ್ರು ನಿಮ್ ಕಡೆ ಆದ್ರೆ ಏನಕ್ಕೋ ಕೇಳ್ತಿ ಹಂಗೆ ಹಿಂಗೆ ಅಂತ. ಇವಾಗ ದುಡ್ಡು ಅಮೌಂಟ್ ಕೊಡ್ಬೇಕಾದ್ರೆ ಫೋನ್ ಮಾಡಿರ್ತಾರೆ, ಮೆಸೇಜ್ ಮಾಡಿರ್ತಾರೆ, ಕೊಡಿ ಅಂತ ಕೇಳಿರ್ತಾರೆ.
ಹ್ಞೂ.
ಯಾಕೋ ಮಾಡ್ತೀಯಾ ಅಂತ ಅಲ್ಲೇ ಮಾಡಿರ್ತಾರೆ.
ಅಥವಾ ಏನಾದರೂ ನಿಮ್ಮ ಪ್ರವೀಣ್ ಏನಾದರೂ ಬ್ಯಾಡಾಗಿ ಏನಾದರೂ ಅವ್ರಿಗೆ ದುಡ್ಡು ಕೊಟ್ಟಿದ್ರಲ್ಲ, ಅವ್ರಿಗೇನಾದರೂ ಮೆಸೇಜ್ ಮಾಡಿದ್ರಾ ಅಥವಾ ಅವ್ರಿಗೆ ಕಾಲ್ ಮಾಡಿ?
ಅವರೇ ಹೇಳಿಕೆ ಕೊಟ್ಟಿದಾರಲ್ಲ, ಅವನೇ ಹೇಳ್ಬಿಟ್ಟು ಹೋಗಿದ್ದಾನಲ್ಲ, ಆ ಥರ ಏನಾನ ಇದ್ರೆ ಎರಡು ಫೋನು ನನ್ ಚೆಕ್ ಮಾಡಿ, ಏನಾನ ಆ ಥರ ಇದ್ರೆ ಅಂತ ಅವರೇ ನಮ್ಗೆ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಹೇಳ್ಬಿಟ್ಟು ಹೋಗಿದ್ದಾರೆ.
ಹ್ಞೂ ಹ್ಞೂ. ಅಂದರೆ ಯಾವುದೇ ರೀತಿಯಾಗಿ ಕೆಟ್ಟದಾಗಿ ಏನು ಮೆಸೇಜ್ ಮಾಡಿರಲಿಲ್ಲ, ಜಸ್ಟ್ ಈ ದುಡ್ಡಿನ ವಿಚಾರವಾಗಿ ಕರೆದುಬಿಟ್ಟು.
ಇಲ್ಲ, ದುಡ್ಡಿನ ವಿಚಾರ ಹೌದು.
ಹ್ಞೂ ಹ್ಞೂ. ಈ ಕಿರಣ್ ಮತ್ತೆ ಇನ್ನು ಕೆಲವರು ಇದಾರಲ್ಲ, ಅವರು ಕೂಡ ಈ ದುಡ್ಡಿನ ವಿಚಾರವಾಗಿ ಇನ್ವಾಲ್ವ ಅಥವಾ ಅವರು ಬೇರೆ ಏನಾದರೂ ಬೇರೆ ವಿಚಾರವಾಗಿ ಏನಾದರೂ ಇದು ಮಾಡಿರೋದಾ?
ಮಾನಸಿಕವಾಗಿ ಹಿಂಸೆ ಕೊಡ್ತೀರಾ ನಿಮ್ಮ ಅಣ್ಣಂಗೆ ಬೇರೆ?
ಅವನೇನ್ ಹೇಳ್ದ ನಮ್ಗೆ, ನಮ್ಗೆ ಹೊಡೆದ್ಬಿಟ್ಟು ನನ್ ಕಡೆಯಿಂದ ವಿಡಿಯೋ ಮಾಡಿಸ್ಕೊಂಡ್ರು.
ಆ ಟೈಮಲ್ಲಿ ಕಿರಣ್ ಇದ್ರಂತ, ಕಿರಣ್ ಈ ಗ್ಯಾಂಗ್ ಇತ್ತಂತ ಅಲ್ಲಿ?
20 ಜನ ಇದ್ರು ಅಂತ ಹೇಳಿದ್ರು, ಅವ್ರ ಸಂಬಂಧಪಟ್ಟವರೆಲ್ಲ ಇದ್ರು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ, Okay okay.
Sir, ಇದಕ್ಕೆ ಮೈನ್ ಕಿರಣ್ ಗೌಡ ಅಂತ ಸರ್, ಅವ್ನು ವಿಡಿಯೋ ಮಾಡಿ.
ಹಾಂ, ನಿಮ್ಮ ಹೆಸರಮ್ಮ?
ಹಿಂದೆ
ಏನು ಕೆಲಸ ಮಾಡಿ, ಏನಾಯಿತು?
ಸರ್, ನಮ್ಗೇನು ಗೊತ್ತಿಲ್ಲ.
ಹಾಂ,
ಚೂರು ಮೊಬೈಲ್
3 ದಿವಸದಿಂದ ಒಬ್ರು ಅವರು ರಾಜಕೀಯ ವ್ಯಕ್ತಿನೇ ಅವರು, ಮುನಿರಾಜು ಅಂತ.
ಯಾರಮ್ಮ ಅವ್ರ ಹೆಸರು? ಹಾಂ,
ಅವರು ಒಂದು ಶೆಡ್ ಇದರಲ್ಲಿ ಇವ್ರಿಗೆ 1,65,000 ಯಾರೋ ದುಡ್ಡು ಕೊಡ್ಬೇಕಾಗಿತ್ತು, ಇವನ್ಗೆ ಕೊಡ್ಬೇಕಾಗಿತ್ತು.
ಯಾರು ಕೊಡಬೇಕಾಗಿದ್ದು?
ಅವರು ಯಾರೋ ಫ್ರೆಂಡ್
ಅವ್ರು ಯಾರೋ ಅವ್ರ ಫ್ರೆಂಡ್,
ಸರಿ ಸರಿ, ಒಂದು.
ಮುಖಾಂತರ.
ಹಾಂ,
ಆಮೇಲೆ ಕೊಡ್ಬೇಕಾದ್ರೆ ಅವರು ಏನಂತ ಹೇಳಿದ್ದಾರೆ, ಇವರು ದುಡ್ಡಿಗೆ ಟಾರ್ಚರ್, ಅವ್ರಿಗೆ ಯಾರಿಗೋ ಇವರು ಕೇಳೋರೆ ದುಡ್ಡು ವಿಷಯಕ್ಕ. ಅದಕ್ಕೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಒಂದ್ 20 ಜನನ ಕರೆದ್ಬಿಟ್ಟು ದುಡ್ಡು ಅಲ್ಲಿ ಕೊಡ್ತೀವಿ ಅಂದ್ಬಿಟ್ಟು ಅವರು ಯಾರೋ ನಾಯನಹಳ್ಳಿ ಮುನಿರಾಜು ಅಂತ ಅವ್ರು ಕರ್ಸ್ಬಿಟ್ಟು, ಮತ್ತೆ ಇನ್ನೊಬ್ರು ಯಾರೋ ಅವ್ರ ಫ್ರೆಂಡ್ ಅಂತ ಯಾರೋ ಕೌನ್ಸಿಲರ್ ಅಂತ ಆನೇಕಲ್ಲು ಗೊತ್ತಿಲ್ಲ
ಯಾರಮ್ಮ ಅವ್ರ ಹೆಸರೇನಮ್ಮ?
ನಮ್ಗೆ ಅವ್ರ ಹೆಸರು ಗೊತ್ತಿಲ್ಲ.
ಅವ್ರ ಹೆಸರು,
ಸ್ವಲ್ಪ ಮೊಬೈಲ್ ಹಿಂದೆ.
ಶ್ರೀನಿವಾಸ್ ಬಾಬು ಅಂತ.
ಶ್ರೀನಿವಾಸ್ ಬಾಬು.
ಹಾಂ ಹಾಂ
ಚೂರು ಹಿಂದೆ ನಾವೇನ.
ಅವರಿಬ್ರು ಕರ್ಸ್ಬಿಟ್ಟಿದ್ದು, 20 ಜನನ ಕರ್ಸ್ಬಿಟ್ಟು, ಮತ್ತೆ ಒಂದು ಇದು ಏನದು
ಇಲ್ಲ.
ಹಾಂ
ವಿಲ್ಲಾದ್ರಲ್ಲಿ ಇದನ್ಬಿಟ್ಟು ಒಬ್ಬನ್ನೇ ಕರ್ಸಿದ್ದಾರೆ.
ಹಾಂ.
ಒಬ್ಬನ್ನೇ ಕರ್ಸ್ಬಿಟ್ಟು ಒಂದು ವಿಲ್ಲಾದಲ್ಲಿ ಅವನ್ನ ಒಳಗಡೆ ಕರ್ಸ್ಬಿಟ್ಟು ಡೋರ್ ಲಾಕ್ ಮಾಡಿಸ್ಬಿಟ್ಟು ಇವರಿಬ್ರು ಸೇರ್ಕೊಂಡು ಅವ್ರ 20 ಜನದಲ್ಲಿ ಇವನ್ ಕೈಯಲ್ಲಿ ಹೊಡ್ಸಿದ್ದಾರೆ.
ವಿಡಿಯೋ ರೆಕಾರ್ಡ್ ಮಾಡ್ಬೇಡ ಅಂತ ಇವಾಗ ರೆಕಾರ್ಡ್ ಮಾಡಬೇಡ್ರಿ ಅಣ್ಣ, ಒಂದು ನಿಮಿಷ.
20 ಜನ ಕೈಯಲ್ಲಿ
ಹ್ಞೂ ಹಾಂ
20 ಜನದ ಕೈಯಲ್ಲಿ ಹೊಡ್ಸಿದ್ದಾರೆ.
ಹ್ಞೂ
ಆಮೇಲೆ ನಮಗೆ ಮ್ಯಾಟ್ರ್ ಗೊತ್ತಿಲ್ಲ. ಆಮೇಲೆ ಅವರು ಬೇರೆಯವರು ಕಾಲ್ ಮಾಡಿ ಹೇಳಿದ್ರು. ಆದ್ರೂ ಇವನ್ ನಮಗೆ ಬಂದು ಮನೇಲಿ ಏನು ಹೇಳಲಿಲ್ಲ.
ಹ್ಞೂ
ಆಮೇಲೆ ಏನಾಯ್ತು ಅಂತಂದ್ರೆ, ಅವ್ರಿಗೆ ಮುನಿರಾಜು ಅವ್ರಿಗೆ ಕಾಲು ಇವನ್ಗೆ ಇವನ್ ಕೈಯಿಂದನೇ ಕಾಲ್ ಮಾಡ್ಸಕ್ ಹೇಳಿದ್ವಿ. ಆಮೇಲೆ ಅವ್ರು ಮಾತಾಡಿದ್ರು, ನೋಡಮ್ಮ ಅವನಿಗೆ 1,65,000 ದುಡ್ಡು ಕೊಡ್ಬೇಕು, ಯಾರೋ ಫ್ರೆಂಡ್ ಈಸ್ಕೊಂಡವ್ರೆ, ನಾವು ಕೊಡಿಸ್ತೀವಿ, ಹೊಡೆದಿದ್ದೆಲ್ಲ ಏನು ಹೇಳಿರ್ಲಿಲ್ಲ, ಇವನು ಹೇಳಿರ್ಲಿಲ್ಲ ನಮ್ಗೆ. ಆಮೇಲೆ ಗೊತ್ತಾಯ್ತು ಹೊಡ್ಸಿದ್ದು, ಈ ತರ ಹೊಡೆದಿದ್ದು ಎಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಏನ್ ಹೇಳವ್ರೆ, ನಿನ್ನೆ 3 ಗಂಟೆಗೆ ಏನೋ ದುಡ್ಡು ಕೊಡೋದು ಅವರು ಇವನಿಗೆ ಕೊಡ್ತೀನಿ ಅಂತ. ಆಮೇಲೆ ನಮ್ಗೆ ಹೇಳ್ದ, ಅವರು ದುಡ್ಡು ಕೊಡ್ತಾರಂತೆ, ಇಸ್ಕೊಂಬಂದ್ ಕೊಡ್ತೀನಿ ಅಂತ ಹೇಳ್ದ. ನಾವ್ ಹೇಳಿದ್ವಿ, ನೀನ್ ಒಬ್ನೇ ಹೋಗ್ಬೇಡ, ನಮ್ಮನ್ ಕರ್ಕೊಂಡೋಗ್ ಜೊತೆಲಿ ಅಂತ ಹೇಳಿದ್ಲು ನಮ್ಮ ಮಗಳು. ಅದಕ್ಕೆ ಇಲ್ಲಾಂದ್ರೆ ಫ್ರೆಂಡ್ ಯಾರನ್ನಾದ್ರೂ ನಿನ್ ಜೊತೆಲಿ ಕರ್ಕೊಂಡೋಗು, ಮೊನ್ನೆ ಹಿಂಗ್ ಹೊಡೆದಿದ್ದಾರೆ ಅಂತ ಹೇಳ್ತೀಯ, ಮತ್ತೆ ಹೋಗ್ಬೇಡ ಅಂತ ಹೇಳಿದ್ರು. ಆಮೇಲೆ ಇದು ಶನಿವಾರ ಕೊಡ್ತೀವಿ ಅಂತ ಹೇಳಿದ್ರಂತೆ.
ಹ್ಞೂ
ಮತ್ತೆ ಆಮೇಲೆ ರಾತ್ರಿ 9 ಗಂಟೆವರೆಗೂ ಕೆಂಪಟ್ಟಿ ಅಂತ ಊರೈತೆ, ಕೆಂಪಟ್ಟಿಯಲ್ಲಿ ಇದ್ದಾನೆ, ಊಟ ಮಾಡಿದ್ದಾನೆ, ಎಲ್ಲ ಮಾಡಿದ್ದಾನೆ, ಇಲ್ಲೇ ಇರ್ತೀನಮ್ಮ ಅಂತ ಫೋನ್ ಮಾಡಿದ್ದಾನೆ.
ಹ್ಞೂ.
ಆಮೇಲೆ ಯಾರು ಕರೆಸಿದ್ರು ಏನಾಯ್ತು ಅಂತ ಗೊತ್ತಿಲ್ಲ ನಮ್ಗೆ.
ಮುನಿರಾಜು
ಈಗ
ವಿಡಿಯೋ ಮಾಡಿದ್ದಾರೆ, ಮತ್ತೆ ಇನ್ನೊಬ್ಬ ಯಾರೋ ಕಿರಣ್ ಅನ್ನೋ ಹೆಸರೆಲ್ಲ ಹೇಳಿ.
ಎಲ್ಲ ಎಲ್ಲ ಹೇಳಿದ್ದಾರೆ.
ಅಲ್ಲ, ಈಗ ಮುನ್ರಾಜು ಗೌಡಗೆ ನಿಮ್ಮ ಮಗ ದುಡ್ಡು ಕೊಡ್ಬೇಕಾ, ನಿಮ್ಮ ಮಗಗೆ ಮುನಿರಾಜು ಗೌಡ ದುಡ್ಡು ಕೊಡ್ಬೇಕಾಯ್ತಾ?
ಮುನಿರಾಜು ಗೌಡ ಅವರೆಲ್ಲ ಕೊಡ್ಬೇಕಾಗಿದ್ದು.
ಫ್ರೆಂಡು, ಅವ್ರ ಫ್ರೆಂಡ್ ಮುನಿರಾಜು ಗೌಡ ಇದಾರಲ್ಲ, ಅವ್ರ ಫ್ರೆಂಡ್ಸು, ಅವ್ರ ಫ್ರೆಂಡು ಕೊಡ್ಬೇಕಾಗಿರೋದು. ಈ ಮರಾಜ್ ಇವು.
ಆಯ್ತಮ್ಮ, ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ರಾ ಈ ತರ ನನ್ನ ಮೇಲೆ
ಏನೋ ಸಮಸ್ಯೆ ಇದೆ, ಈ ತರ ದುಡ್ಡು ಕೊಡ್ಬೇಕಂತ ಏನಾದ್ರು ಮನೇಲಿ ಹೇಳ್ತಾ ಇದ್ರಾ?
ಹೇಳ್ಕೊಂಡಿದ್ರು.
ಅಲ್ಲಮ್ಮ, ಈಗ
ಅದೇ ಈ ತರ ನನ್ನ ಈ ತರ ಕೂಡಾಕಿ ಹೊಡೆದ್ರು,
ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ತೀನಿ.
ವಿಡಿಯೋ ಮಾಡ್ಕೊಂಡಿದ್ದಾರೆ ಅಂತ ಎಲ್ಲ ನಮ್ಮ ಹತ್ರ ಹೇಳಿದ್ರು.
ಅಮ್ಮ, ಈಗ ನಿಮ್ಮ ಮಗನಿಗೆ ಹೊಡೆದಿದಾರಲ್ಲ, ದುಡ್ಡಿನ ವಿಚಾರಕ್ಕೆ ಇಷ್ಟೆಲ್ಲ ಆಗಿರೋದಾ, ಇಲ್ಲ ಬೇರೆ ಏನಾದ್ರು ಇತ್ತ ಕಾರಣ?
ಇಲ್ಲ, ದುಡ್ಡಿನ ವಿಷಯಕ್ಕೆ ಆಗಿರೋದು.
ದುಡ್ಡಿನ ವಿಷಯಕ್ಕೆ ಅಂದ್ರೆ ಮನೆ ಹತ್ರಕ್ಕೆ ಏನು ಕರೆಸಿದ್ರು?
ಆ ಮನೆ ಹತ್ರಕ್ಕ ಅದೇ ಹೇಳ್ತೀನಿ ಅದ್ರದ್ದು ಮ್ಯಾಟ್ರು ಅಂತಂದ್ರೆ, ಯಾರೋ ಒಂದು ಲೇಡಿ ಅಂತೆ, ಮದುವೆ ಆಗಿದೆ ಅಂತೆ.
ಹೇಳಿ.
ಅವ್ರಿಗೆ ಅವರು ಇವ್ರ ಹತ್ರ ದುಡ್ಡು ತಗೊಂಡಿರೋದು ಮ್ಯಾಟ್ರು. ಯಾರೋ ಯಾರೋ ಗೊತ್ತಿಲ್ಲ ನಮ್ಗೆ, ಯಾರೋ ಟೈಲರ್ ಅಂತ ಏನೋ, ಅವರು ದುಡ್ಡು ಅವ್ರು ತಗೊಂಡಿರೋದು. ಆಮೇಲೆ ಇವನು ದುಡ್ಡು ಕೇಳಿದ್ದಾನೆ, ದುಡ್ಡು ಕೇಳಿ ಆಮೇಲೆ ದುಡ್ಡು ವಿಷಯಕ್ಕೆ ಈ ಮ್ಯಾಟ್ರ್ ಎಲ್ಲ ಆಗಿದೆ.
ಈ ಲೇಡಿ ಯಾರು?
ಈ ಲೇಡಿ ಅದೇ ಏನಮ್ಮ, ಶ್ವೇತಾ ಗೌಡ ಅಂತ.
ನಿಮ್ಮ ಮಗ ಮಾತಾಡ್ತಿದ್ರ ಅವ್ರ ಹತ್ರ?
ಯಾರ ಹತ್ರ?
ಆ ಲೇಡಿ ಹತ್ರ ಏನಾದ್ರು?
ಹಾ, ಮಾತಾಡ್ತಾ ಇದ್ರು.
ಲೇಡಿಗೆ ದುಡ್ಡು ಕೊಟ್ಟಿದ್ದ ನಿಮ್ಮ ಮಗ?
ಆ ಲೇಡಿಗೆ ಕೊಟ್ಟಿರೋ. ಆ ಲೇಡಿಗಂದ್ರೆ ಬೇರೆಯವರು ಅವ್ರ ಅಮ್ಮ ಅವರು ಇದಾರೆ, ಲೇಡಿ ಇದಾರಲ್ಲ, ಅವ್ರ ಅಮ್ಮ ಅವರು ತಗೊಂಡಿದ್ದಾರೆ ಇವನ್ ಕೈಯಿಂದ.
ಅವ್ರ ಅಮ್ಮ ಅವರೆಲ್ಲ ಇದ್ದಾರೆ.
ನಿಮ್ಮ ಹೆಸರಮ್ಮ?
ಈ ನಿನ್ನೆ ವಿಡಿಯೋ ಮಾಡ್ಕೊಂಡಿದ್ದು ಈ ತರದ್ದೆಲ್ಲ ಗೊತ್ತಾಗ್ಲಿಲ್ವಾ ನಿಮಗೆ?
ನಮ್ಗೆ ಗೊತ್ತಾಗ್ಲಿಲ್ಲ.
ಸರಿ, ನಿಮ್ಮ ಮಗ ರಾತ್ರಿ ಎಷ್ಟೊತ್ತಿಗೆ ಮನೆಯಿಂದ ಎದ್ದು ಬಂದ್ರು, ಎಷ್ಟೊತ್ತಿಗೆ ಹೊರಗಡೆ ಬಂದ್ರು?
9 ಗಂಟೆಲಿ ಬಂದ್ರಂತೆ ನೈಟ್.
ಅದಾದ್ಮೇಲೆ ಎಲ್ಲೋದ ಏನು ಅನ್ನೋದು ಗೊತ್ತಾಗ್ಲಿಲ್ಲ ನಿಮಗೆ. ವಿಚಾರ ಏನ್ ಗೊತ್ತಾಯ್ತು ಬೆಳಗ್ಗೆ?
ಬೆಳಗ್ಗೆ ನಾ ಫೇಸ್ಬುಕ್ ಅಲ್ಲೆಲ್ಲ ನೋಡಿ ಕಾಲ್ ಮಾಡಿ ಬೇರೆಯವರೇ ಹೇಳಿದ್ರು.
ಅಲ್ಲ, ನಿಮ್ಮ ಮಗ ಸೂಸೈಡ್ ಮಾಡ್ಕೊಂಡೋದು ಯಾರು ಬಂದು ಹೇಳಿದ್ರು ನಿಮ್ಗೆ? ಏನಾದ್ರು ವಿಚಾರ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಅದೇ ನಮ್ಮ ಅಕ್ಕ ಕಾಲ್ ಮಾಡಿ ಹೇಳಿದ್ರು, ಈ ಥರ ಫೇಸ್ಬುಕ್ ಅಲ್ಲಿ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಸರಸ್ವತಮ್ಮ.
ಒಂದು ನಿಮಿಷ ಇರಿಮ್ಮ. ಹಾಂ, ಹೇಳಿಮ್ಮ.
ಈ ಕೇಸ್ಗ ಕಿರಣ್ ಗೌಡನೇ ಮೈನು ಅಂತ ಹೇಳಿದ್ದಾನೆ ಸರ್. ಫಸ್ಟ್ ಅವನಿಂದ ಇದಕ್ಕೆ ಗಲಾಟೆ ಆಗಲ್ಲ. 20 ಜನ ತುಂಬ ಏಟುಗಳು ಹೊಡೆದಿದ್ದಾರೆ. ನನ್ನ ಕೈಲಿ ತಡೆಯೋಕ್ಕಾಗಿಲ್ಲ, ಅಷ್ಟು ಏಟು ಹೊಡಿದ್ದಾರೆ. ಫೋನೆಲ್ಲ ಕಿತ್ಕೊಂಡು ಸ್ವಿಚ್ಚೆಲ್ಲ ಆಫ್ ಮಾಡಿದ್ದಾರೆ. ಆ ಥರ ನನಗೆ ಪ್ರಾಬ್ಲಮ್ ಕೊಟ್ಟರು 3 ದಿವಸದಿಂದ. ನಾನು ಯಾರ ಹತ್ರ ಹೇಳಿಲ್ಲ, ಅಮ್ಮ ಹತ್ರ ಒಂದು ಟೈಮ್ ಮಾತ್ರ ಹೇಳಿದಷ್ಟೇ. ಒಂದು ವಾರದಿಂದ ನನಗೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ಆದ್ದರಿಂದ ಮೈನು ಕಿರಣ್ ಗೌಡದ ಇದು ಫಸ್ಟು. ಯಾವ ಬಡವರಾದರೂ ಯಾಕೆ ಈ ಕೇಸ್ ಮಾತ್ರ ಬಿಡಕೂಡದು, ಅವನಿಂದಲೇ ನನ್ನ ಪ್ರಾಣ ಹೋಯಿತು ಅಂತ ಹೇಳಿದ್ದಾನೆ ಸರ್. ಹಿಂಗೆ ಮಾತಾಡೋಕೆ ಹೋಗಿದ್ದೆ, ಅಮೌಂಟ್ ಬಗ್ಗೆ ಮಾತ್ರ ಸರ್ ಮಾತಾಡೋಕೆ ಹೋಗಿದ್ದೆ. ಹಿಂಗೆ ಕೊಡ್ತೀನಿ ಅಂತ ಕರೆದು ನಾನು ನಾನೇನು ಮಾಡಲ್ಲ ಅಂತ ಅವ್ನು ಹೋದ್ನಂತೆ ಸರ್, ಹೋಗಿದ್ದಾರೆ ಸರ್.
ಅಲ್ಲ, ಇವ್ರು ಯಾರ್ಯಾರು ಇದ್ರಂತೆ ಲೀಡರ್ಗಳು?
ಅವರು ಅದೇ ಸರ್, ಇವ್ರು ಯಾರ್ಯಾರು ಇದು ಅಂತ ಅವ್ನು ವಿಡಿಯೋ ಮಾಡಿರೋದಕ್ಕೆ ನನ್ನ ಹತ್ರ ಇಲ್ಲ, ಅವ್ರ ಅಮ್ಮ ಹತ್ರ ಹೇಳಿದ್ದಾನೆ 3 ದಿವಸದಲ್ಲಿ. ನನ್ನ ಹತ್ರ ಏನು ಹೇಳಿಲ್ಲ. ನಾನು ವಿಡಿಯೋ ಕಾಲ್ ನಂಗೆ ಬಂದಿರೋದ್ರೆ ನಂಗೆ ಗೊತ್ತಾಯ್ತು ಅಷ್ಟೇ ಸರ್.
ಅಲ್ಲ,
ಈಗ ಯಾವಾಗ ಗೊತ್ತಾಯ್ತು ನಿಮ್ಗೆ ವಿಚಾರ ಈ ಥರ?
ಅದು ಬೆಳಗ್ಗೆ ಸರ್ ಗೊತ್ತಾಗಿರೋ ಮಾಡಿದ್ದಾನೆ ನಿನ್ನೆ ಬೆಳಗ್ಗೆ. ರಾತ್ರಿ ಹೋಗಿರೋದು ಎಲ್ಲ ನಂಗೆ ಗೊತ್ತಿಲ್ಲ. ಅವ್ನು ಬೆಳಗ್ಗೆ.
ಯಾರ್ಯಾರು ಹೆಸರು ಹೇಳಿದಾರ ವಿಡಿಯೋದಲ್ಲಿ?
ವಿಡಿಯೋದಲ್ಲಿ ಯಾರೋ ಶ್ರೀನಿವಾಸು, ಕಿರಣ್ ಗೌಡ, ಇನ್ನು ಯಾರೋ ಇಬ್ಬರು ಹೆಸರು ಹೇಳಿದ್ದಾರೆ ಸರ್. ಇಲ್ಲಿ ಆನೆಕಲ್ಲಲ್ಲಿ ಶ್ರೀನಿವಾಸು, ಯಾರೋ ಈ 4 ಜನ ಸರ್. ಸಿರೋಸ್ಕೋಟೆಯಲ್ಲಿ ಯಾರೋ ಒಬ್ರು, ಇನ್ನು 4 ಜನ ಹೆಸರು.
ಇವರೆಲ್ಲ ಫ್ರೆಂಡ್ಸಾ?
ತುಂಬ ಟಾರ್ಚರ್ ಕೊಟ್ಟಿದ್ದಾರಾ?
ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಅಂತ
ಇವರೆಲ್ಲ ಮುಂಚೆ ಫ್ರೆಂಡ್ಸ್ ಆಗಿದ್ರಾ?
ಒಂದು ನಿಮಿಷ, ಟಾರ್ಚರ್.
ಗೊತ್ತಿಲ್ಲ ಸರ್ ಅದೆಲ್ಲ. ಅದೇ ಇವ್ನು ದುಡ್ಡು ವ್ಯವಹಾರಕ್ಕೆ ಹೋಗಿ ಅವರೆಲ್ಲ ಎಲ್ಲರೂ ಸರ್ಕಲ್ ಸೇರಿದ್ದಾರೆ.
ಹೇಳಿ.
ಇವನು ಒಬ್ಬನೇ ಕರ್ಸ್ಕೊಂಡಿದ್ದಾರೆ ಸರ್. ಕೆಂಪಟ್ಟಿಗೆ ಬಂದಿದ್ದಾನೆ, ಕರ್ಸ್ಕೊಂಡಿದ್ದಾರೆ ಸರ್. ಇವ್ನು ನಾನೇನು ಭಯನಾ, ನಾನೇನು ಯಾರಿಗೇನು ಮಾಡಿಲ್ಲ ಅಂತ ಇವ್ನು ಹೋಗ್ಬಿಟ್ಟಿದ್ದಾನೆ ಸರ್.
ಏನಮ್ಮ ತುಂಬ ಟಾರ್ಚರ್ ಕೊಡ್ತಿದ್ದಾರಾ?
ಅವ್ನು ತುಂಬ ಒಂದು ವಾರದಿಂದ ಟಾರ್ಚರ್ ಅಂತ ಅವನಿಗಂತೆ ಸರ್. ನನ್ನ ಹತ್ರ ಹೇಳಿಲ್ಲ ಸರ್.
ಹ್ಞೂ ಹ್ಞೂ
ಹೇಳಿದ್ರು ಕೂಡ ನಾನು ಯಾರಾದರೂ ಕರೆಸಿ ನಾನು ಮಾತಾಡಿ ನಮ್ಮ ಮಗನ ನಾನು ಉಳ್ಸ್ಕೊತಾ ಇದ್ದೆ ಸರ್.
ಹ್ಞೂ
ಈ ಥರ ಮಾಡಿದ್ದೆ. ನಾನು ಬೆಳಗ್ಗೆ ಗೊತ್ತಾಯಿತು, ಹೌದಾ ಗೊತ್ತಾಯಿತು ಸರ್ ನನಗೆ. ಇವರು ಕೂಡ ನನ್ನ 3 ದಿವಸದಲ್ಲಿ ಹೇಳಿಲ್ಲ ಸರ್.
ಹ್ಞೂ ನಿಮ್ಮ ಹೆಸರಮ್ಮ?
ಗೌರಮ್ಮ ಸರ್ ಅವರು ಅಕ್ಕ ತಂಗಿ.
Okay okay.